ಸ್ನೇಹಿತರೆ ನಮಸ್ಕಾರ. ಜನಪ್ರತಿನಿಧಿಗಳ ಅಧಿಕಾರ ಅಂತ್ಯಗೊಳಿಸಿದ ಸರ್ಕಾರ ಪುರಸಭಾ ಆಡಳಿತಾಧಿಕಾರಿಗಳನ್ನ ನೇಮಕ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಪುರಸಭಾ ಅಧಿಕಾರವನ್ನು ಕಳೆದುಕೊಂಡ ಜನಪ್ರತಿನಿಧಿಗಳ ಕೊನೆಯ ಕ್ಷಣಗಳು ಹೀಗಿದೆ ನೋಡಿ.
ಈಗ ಹೆಂಗೆ ನಡ್ಕೊಂಡಿದ್ದೀರೋ ಇವ್ರನ್ನೆಲ್ಲ ಮುಂದಕ್ಕೂ ಹಾಗೆ ನಡ್ಕೊಂಡು ಹೋಗಿ. ನಿಮ್ಮ ವಿಶ್ವಾಸ, ಆಮೇಲೆ ಏನು ಕೋರಿನ ಅಂದರೆ ನಾವು ನಮ್ಮ ಶಾಸಕರು ನಮ್ಮ ಶಾಸಕರು ಇರೋವರೆಗೂ ನಾವು
ಒಂದು ವಿಶ್ವಾಸ. ನಾವು ನೆಕ್ಸ್ಟ್ ಗೆದ್ದು ಬರ್ತೀವಿ, ಬರಲ್ಲ ಅಂತ ನೆಕ್ಸ್ಟ್ ಬಂದೇ ಬರ್ತೀವಿ.
ಕೌನ್ಸಿಲರ್ಗಳೇ.
ಕೌನ್ಸಿಲರ್ಗಳೇ. ಇದು ಮನಸ್ಸಲ್ಲಿರಲಿ, ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಆಟಕ್ಕೆ ಕಡಿವಾಣ ಹಾಕೋದು ಗೊತ್ತು ನನಗೆ. ಮಾಡಿಸ್ತೀವಿ ಎಲ್ಲ ಸಹಕಾರ ತಗೊಂಡು.
ಇರ್ಲಿ ಸರ್, ನಾವು ಕೌನ್ಸಿಲರ್ ಬಂದ್ರು ಇಷ್ಟು ದಿವಸ ಕೆಲಸ ಮಾಡ್ಕೊಟ್ಟಿದ್ದೀರಾ, ತುಂಬಾ ಧನ್ಯವಾದ.
ಆಯಿತಾ? ಧನ್ಯವಾದಗಳು.
ಈಗ ಆಯ್ತು, ಒಂದು ಸೆಂಡ್ ಅಪ್ ಮಾಡೋಣ ಕಾಫಿ ಟೀ ಇದಕ್ಕೆ.
ಆದ್ರೆ ನಾಳೆ ಎಲ್ಲ
ಏನು ನನಗೆ ಗೊತ್ತಿಲ್ಲ, ನಾನು ನಾಳೆಯಿಂದ ಇಲ್ಲಿ ಬರಲ್ಲ, ಆಯಿತಾ?
ಅಲ್ಲ, ಎಲ್ಲರೂ ಕರೆದು ಒಂದು ಮಾಡೋಣ.
ಇಲ್ಲಿ ನಮ್ಮ ಅಕ್ ನಮ್ಮ ಅಕ್ತಿರು ಬರ್ತಾರೆ
ಎಲ್ಲರೂ ಕೋಪರೇಟ್ ಅಲ್ಲ, ಅಟ್ಲೀಸ್ಟ್ ಒಂದು ಪ್ರೀತಿ ವಿಶ್ವಾಸಕ್ಕೆ ಒಂದು ಏನೋ ಸೆಂಡ್ ಅಪ್.
ನೋಡಪ್ಪ. ಪ್ರೀತಿ ವಿಶ್ವಾಸ ಇದ್ದರೆ ಇಲ್ಲಿರೋರು ಅವರೇ, ನಾನು ಬರಲ್ಲ, ಆಯಿತಾ? ನನ್ನ ಇನ್ಮೇಲೆ ನನ್ನ ವಾರ್ಡ್ ಕೆಲಸ ನಮ್ಮ ಶಾಸಕರು ಹೇಳಿದ ಕೆಲಸ ಮಾಡ್ತಾರೆ.
ಕೇಳಿದ್ರಲ್ಲ, ಇದು ಕುಣಿಗಲ್ ಪುರಸಭೆಯಲ್ಲಿ ಕಂಡುಬಂದ ದೃಶ್ಯ. ಸಾಮಾನ್ಯವಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿ ಅದನ್ನು ಅನುಭವಿಸಿ ಬಿಟ್ಟು ಹೋಗಬೇಕಾದ್ರೆ ಈ ರೀತಿ ಮಾತುಗಳು ಬರುವುದು ಸಹಜ. ಹಾಗಾದರೆ ಪುರಸಭಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ಮಂಜುಳಾ ಮಲ್ಯ ನಾಗರಾಜ್ ಅವರು ಏನು ಹೇಳ್ತಾ ಇದ್ದಾರೆ ಎಂಬುದನ್ನು ಕೇಳಿ.
ಎಲ್ರಿಗೂ ನಮಸ್ಕಾರ. ಎಂಟು ತಿಂಗಳ ಅಧಿಕಾರ ಅವಧಿಯಲ್ಲಿ ಕುಣಿಗಲ್ ಪಟ್ಟಣದ ಎಲ್ಲ ನಾಗರಿಕರಿಗೂ, ಸದಸ್ಯರಿಗೂ, ಸಿಬ್ಬಂದಿಗಳಿಗೂ ಹಾಗೂ ಶಾಸಕರಿಗೂ, ಸಂಸದರಿಗೂ ಸೇರಿದಂತೆ ಎಲ್ಲರೂ ಉತ್ತಮ ಸಹಕಾರ ನೀಡಿದ್ದೀರಿ. ಅದಕ್ಕಾಗಿ ನಿಮ್ಮನ್ನು ಅಭಿನಂದಿಸುತ್ತಿದ್ದೇನೆ. ಮೂಲಭೂತ ಸೌಕರ್ಯಗಳಾದ ಕುಡಿಯ ಕುಡಿಯುವ ನೀರು, ಲೈಟು, ಎ ಖಾತಾ, ಬಿ ಖಾತಾ, ಸ್ವಚ್ಛತೆ ಈ ಕ್ಷೇತ್ರದಲ್ಲಿ ಮನಮೆಚ್ಚುವಂತೆ ಕೆಲಸ ಸಾಧನೆ ಮಾಡಿರುವ ತೃಪ್ತಿ ನನಗಿದೆ. ರಾಜಕೀಯ ಮತ್ತು ಸಂವಿಧಾನದ ವ್ಯವಸ್ಥೆಯಲ್ಲಿ ಅಧಿಕಾರ ಶಾಶ್ವತವಲ್ಲ. ನನ್ನ ಅವಧಿಯಲ್ಲಿ ಆತ್ಮತೃಪ್ತಿಯಿಂದ ಜನಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟ ಶಾಸಕರಾದ ಎಚ್ ಎಚ್ ಡಿ ರಂಗನಾಥ್ರವರಿಗೆ ವೈಯಕ್ತಿಕವಾಗಿ ಹಾಗೂ ಪುರಸಭೆ ಎಲ್ಲ ಸದಸ್ಯರಿಗೂ ನನ್ನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಿಮ್ಮ ಸಹಕಾರ ಹೀಗೆ ಇರಲಿ. ಧನ್ಯವಾದಗಳು.
ಕೇಳಿದ್ರಲ್ಲ ಪುರಸಭಾ ಅಧ್ಯಕ್ಷರ ಮಾತುಗಳನ್ನು. ಇಂದಿಂದ ಅವರು ಮಾಜಿ ಅಧ್ಯಕ್ಷರಾಗ್ತಾರೆ. ಅದೇ ರೀತಿ ಉಪಾಧ್ಯಕ್ಷರು ಈ ಬಗ್ಗೆ ಏನು ಹೇಳ್ತಾ ಇದ್ದಾರೆ ಎಂಬುದನ್ನು ಕೇಳೋಣ.
ಇವತ್ತು ಏನು ನಮ್ಮ ಕುಣಿಗಲ್ ಪುರಸಭೆನ ನಮ್ಮ ಆಡಳಿತ ಅಂತ್ಯ ಆಗಿದೆ. ಅಂದರೆ ಸರ್ಕಾರ ಈಗಾಗಲೇ ಹತ್ತನೇ ತಾರೀಕು ಹನ್ನೊಂದನೇ ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಆದೇಶವನ್ನು ಹೊರಡಿಸಿದೆ. ಆಡಳಿತಾಧಿಕಾರಿಗಳನ್ನು ನಮ್ಮ ಕುಣಿಗಲ್ ಪುರಸಭೆಗೆ ನೇಮಕ ಮಾಡಿದ್ದಾರೆ.
ನಮ್ಮ ಮೇಲೆ ಹಾಗೂ ನನ್ನ ಮೇಲೆ ವಿಶ್ವಾಸ ಇಟ್ಟು ನನಗೆ ನನ್ನ ಕ್ಷೇತ್ರದ, ನನ್ನ ವಾರ್ಡ್ನ ಮತದಾರರುಗಳು ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನನ್ನು ಪುರಸಭೆಗೆ ಆಯ್ಕೆ ಮಾಡಿ ಕಳಿಸಿರೋದ ವಿಚಾರವಾಗಿ ನನಗೆ ಬಹಳ ಹೆಮ್ಮೆ ಇದೆ. ಹಾಗೆ ನನ್ನ ವಾರ್ಡ್ನ ಎಲ್ಲ ನಾಗರಿಕರಿಗೆ ನಾನು ಕೃತಜ್ಞತೆಯನ್ನು ನಾನು ಬಯ ತಿಳಿಸ್ತೇನೆ ಅವರಿಗೆ. ನನ್ನ ಆಡಳಿತಾವಧಿನಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಲೋಪಗಳು ಸಹ ಇದ್ದಾವೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದನ್ನೆಲ್ಲ ಕ್ಷಮಿಸಿ ನಿಮ್ಮ ಜೊತೆಯಲ್ಲಿ ನಿಮ್ಮ ಕೆಲಸಗಳನ್ನು ಮಾಡಿಕೊಡೋದಕ್ಕೆ ನನಗೊಂದು ಒಳ್ಳೆಯ ಸದಾವಕಾಶನ ಕೊಟ್ಟರಿ. ಅದನ್ನು ನನ್ನ ತಕ್ಕ ಮಟ್ಟಿಗೆ ನಾನು ಪೂರೈಸಿದ್ದೀನಿ ಅಂತ ನನಗೂ ಸಹ ಒಂದು ಎಲ್ಲ ಒಂದು ಕಡೆ ಆಶಾಭಾವನೆ ಇದೆ. ಹಾಗೆಯೇ ಸಹ ಮುಂದಿನ ದಿನಗಳಲ್ಲೂ ಇವತ್ತೇನೋ ನಮ್ಮ ಅಧಿಕಾರ ಮುಗಿದಿದೆ, ಇಷ್ಟಕ್ಕೆ ನನ್ನ ಅಧಿಕಾರ ಮುಗಿದ ತಕ್ಷಣ ಕೌನ್ಸಿಲರ್ಗೆ ಫೋನ್ ಮಾಡಬಾರ್ದು, ನೀರಿಂದೇನು ಕೇಳಬಾರ್ದು, ಚರಂಡಿದೇನು ಕೇಳಬಾರ್ದು ಅನ್ನೋದೇನಿಲ್ಲ. ಯಾವತ್ತೂ ಸಹ ನಮ್ಮ ವಾರ್ಡ್ ಜನತೆಯ ಪರವಾಗಿ ನಾನು ಇರ್ತೀನಿ. ನೀವು ಯಾವುದೇ ರೀತಿಯ ಸಮಸ್ಯೆಗಳಿಗೂ ನನಗೆ ಕಾಲ್ ಮಾಡಿ, ನಾನು ತಕ್ಷಣ ನಿಮಗೆ ಸ್ಪಂದಿಸ್ತಾ ಸ್ಪಂದಿಸ್ತೀನಿ. ಹಾಗೆಯೇ ಮಾನ್ಯ ಸಂಸದರು ಡಿ ಕೆ ಸುರೇಶ್ ಸಾಹೇಬರಾಗಿರ್ಬೋದು ಮಾಜಿ, ಹಾಗೂ ನಮ್ಮ ಹಾಲಿ ಶಾಸಕರಾದ ರಂಗನಾಥಣ್ಣನವರು ನನ್ನ ಒಂದು ಕೆಲವೊಂದು ಸಂಘಟನೆಯನ್ನು ಗುರುತಿಸಿ ಆಗಿರ್ಬೋದು ಮತ್ತು ನನ್ನ ಚಟುವಟಿಕೆ ಕಾರ್ಯಚಟುವಟಿಕೆಗಳನ್ನು ಗುರುತಿಸಿ ಮೊದಲನೇ ಬಾರಿಗೆ ನನಗೆ ಒಂದು ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿರ್ತಾರೆ. ಹಾಗೆ ಎರಡನೇ ಅವಧಿನಲ್ಲಿ ಕುಣಿಗಲ್ ಪುರಸಭೆಗೆ ಉಪಾಧ್ಯಕ್ಷನಾಗಿ ಸಹ ನನಗೆ ಆಯ್ಕೆ ಮಾಡಿರ್ತಾರೆ. ಅವರಿಗೆ ನಾನು ತುಂಬಾ ಆಭಾರಿಯಾಗಿರ್ತೀನಿ. ಮುಂದಿನ ದಿನಗಳಲ್ಲಿ ನಾನು ರಾಜಕಾರಣಕ್ಕೆ ಬರ್ತೀನೋ ಬರಲ್ವೋ ಗೊತ್ತಿಲ್ಲ, ಆದರೂ ಸಹ ಪಕ್ಷದ ಕಾರ್ಯಚಟುವಟಿಕೆಗಳಲ್ಲಿ ಯಾವಾಗಲೂ ಸಹ ಮಾನ್ಯ ಸಂಸದರಾದ ಡಿ ಕೆ ಸುರೇಶ್ ಸಾಹೇಬರಾಗಿರ್ಬೋದು ಹಾಗೂ ರಂಗನಾಥಣ್ಣನವರ ಜೊತೆಯಲ್ಲಿ ನಾನು ಮುಂದೆನೂ ಸಹ ಯಾವಾಗಲೂ ಕೈ ಜೋಡಿಸ್ಕೊಂಡಿರ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ನನ್ನ ಮಾತು.
ಸ್ನೇಹಿತರೆ, ಕೇಳಿದ್ರಲ್ಲ, ಅಧಿಕಾರ ಎಂಬುದು ಬರುತ್ತೆ ಹೋಗುತ್ತೆ, ಆದರೆ ನಾವು ಮಾಡೋ ಕೆಲಸ ಮಾತ್ರ ಶಾಶ್ವತವಾಗಿರುತ್ತೆ. ಆದರೆ ಇವತ್ತು ಕುಣಿಗಲ್ ಪಟ್ಟಣದ ಪುರಸಭೆಯ ಸದಸ್ಯರು, ಅಧ್ಯಕ್ಷರುಗಳು ಕುಣಿಗಲ್ ಖಾಸಗಿ ಬಸ್ ನಿಲ್ದಾಣದ ಗುದ್ದಲಿ ಪೂಜೆಯನ್ನು ನೆರವೇರಿಸಿ ತಮ್ಮ ಅಧಿಕಾರವನ್ನು ಅಂತ್ಯಗೊಳಿಸಿದ್ದಾರೆ. ಅದಕ್ಕಾಗಿ ಭಾರತದ ಸಂವಿಧಾನವನ್ನು ನಾವೆಲ್ಲ ಕೂಡ ಗೌರವಿಸ್ತೀವಿ, ಪ್ರೀತಿಸ್ತೀವಿ. ಯಾಕೆ ಅಂತ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಸಮಾನತೆಯನ್ನು ತಂದುಕೊಟ್ಟಿದ್ದು, ಜಾತಿ ಮೇಲು ಕೀಳು ಎಂಬುದನ್ನು ದೂರ ಇಟ್ಟು ಎಲ್ಲವನ್ನೂ ಕೂಡ ಸಮಾನವಾಗಿ ಅಧಿಕಾರ ಕೊಟ್ಟಂಥ ಆ ಸಂವಿಧಾನಕ್ಕೆ ನಾವು ಒಂದು ಸೆಲ್ಯೂಟ್ ಹೊಡಲೇಬೇಕು. ಬಂಧುಗಳೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ಅದೇ ರೀತಿ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.